ನಮಸ್ಕಾರ ಕರ್ನಾಟಕ. ಇವತ್ತು ಸರ್ಕಾರ ಅಂದರೇನು ತಿಳಿದುಕೊಳ್ಳತಕ್ಕಂಥ ಒಂದು ವಿಚಾರಕ್ಕೆ ಬರಬೇಕಾಗಿದೆ. ಈ ರಾಜ್ಯ ಸರ್ಕಾರ ಆಗಲಿ, ದೇಶದ ಸರ್ಕಾರಗಳಾಗಲಿ ಎಷ್ಟು ತೀಕ್ಷ್ಣವಾಗಿರ್ತಾವಂದರೆ, ಸರ್ಕಾರ ಮನಸ್ಸು ಮಾಡಿದರೆ ಯಾವುದೇ ವ್ಯಕ್ತಿ, ಯಾವುದೇ ಫ್ಯಾಕ್ಟ್ರಿ ಇರಲಿ, ಯಾವುದೇ ಒಂದು ಸಂಸ್ಥೆ ಇರಲಿ, ಯಾವುದೇ ಒಂದು ಸಂಘ ಇರಲಿ, ಯಾವುದೇ ಒಂದು ಅಂಗಡಿ ಇರಲಿ, ಅದರ ಇಂಚಿಂಚು ಕೂಡ ತಿಳಿದುಕೊಳ್ತಕ್ಕಂಥ ಒಂದು ಶಕ್ತಿ, ಒಂದು ಸಾಮರ್ಥ್ಯ ಅದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು, ಇಲಾಖೆಗಳು ಇರುವುದುಂಟು. ಹಾಗಾದರೆ ಇದೆಲ್ಲ ಯಾಕೆ ಹೇಳ್ಕತ್ತಾರೆ ಇವರು ಅಂತಕ್ಕಂಥ ವಿಚಾರ ತಮ್ಮ ಗಮನಕ್ಕೆ ಬರ್ತಾ ಇದೆ. ಯಾಕೆ ಹೇಳ್ತೀನಿ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ಬೆಳಗಾವಿ ಜಿಲ್ಲೆ ಗುರ್ಲಾಪುರ್ ಕ್ರಾಸ್ನಲ್ಲಿ ಸುಮಾರು ಒಂದು ವಾರ ರೈತರ ಹೋರಾಟ ನಡೀತಾ ಇದೆ. ರೈತರ ಹೋರಾಟ ಯಾಕೆ ಅಂದರೆ, ನಾವು ಬೆಳೆದಿರ್ತಕ್ಕಂಥ ಕಬ್ಬಿಗೆ ಯೋಗ್ಯ ಬೆಲೆ ಕೊಡಿ, ದಾನ ಕೊಡಬೇಡಿ, ನಮಗೆ ಪುಗ್ಸಟ್ಟೆ ಕೊಡಬೇಡಿ, ಫ್ರೀಯಾಗಿ ಕೊಡಬೇಡಿ, ಧರ್ಮ ಮಾಡಬೇಡಿ, ನಾವೇನು ಬೆಳೀತಾ ಇದ್ದೀವಿ ಆ ಕಬ್ಬಿಗೆ ತಕ್ಕ ಬೆಲೆಯನ್ನು ಕೊಡಿ ಅಂತಕ್ಕಂಥ ಒಂದು ಬೇಡಿಕೆಯನ್ನು ಮುಂದಿಟ್ಟುಕೊಂಡು ಸರ್ಕಾರದ ವಿರುದ್ಧ ತಿಳ್ಕೊಳ್ಬೋದು ಅಥವಾ ಫ್ಯಾಕ್ಟ್ರಿಗಳ ವಿರುದ್ಧ ಅಂತ ತಿಳ್ಕೊಬೋದು, ಹೋರಾಟಕ್ಕೆ ಇಳಿದಿದ್ದಾರೆ. ಸರ್ಕಾರ ಏನು ಮಾಡಬೇಕಾಗಿತ್ತು ಅಂದರೆ, ಹೋರಾಟ ನಡೀತದೆ ಅಂತಕ್ಕಂಥ ವಿಚಾರವನ್ನು ಗಮನದಲ್ಲಿಟ್ಟುಕೊಂಡು ಈ ಎಲ್ಲ ಶುಗರ್ ಫ್ಯಾಕ್ಟ್ರಿಗಳ ಬಗ್ಗೆ ಒಂದು ತನಿಖೆಯನ್ನು ನಡೆಸಿ, ಒಂದು ಟನ್ ಕಬ್ಬಿಗೆ ಎಷ್ಟೆಷ್ಟು ಹಣ ಬರ್ತದೆ, ಎಷ್ಟು ಸಕ್ಕರೆ ತಯಾರಾಗ್ತದೆ, ಯಾವ್ಯಾವ ವಸ್ತುಗಳು ತಯಾರಾಗ್ತವೆ, ಅಲ್ಲಿ ಲಾಭ ಎಷ್ಟು, ರೈತರಿಗೆ ಎಷ್ಟು ಕೊಡ್ತಾರೆ ಅಂತಕ್ಕಂಥದ್ದು ಒಂದು ಅನಾಲಿಸಿಸ್ ಸರ್ಕಾರ ಮಾಡ್ಕೊಳ್ಬೇಕಾಗಿತ್ತು. ಇಲ್ಲಿ ಸರ್ಕಾರ ರೈತರ ಬಗ್ಗೆ ಪ್ರಯತ್ನ ಮಾಡದೆ ವಿಫಲವಾಗಿದೆ ಅಂದರೂ ಕೂಡ ತಪ್ಪಾಗಲಾರದು. ಒಂದು ಸರಾಸರಿ ಯಾರೋ ಒಂದು ಲೆಕ್ಕ ಹಾಕಿದ್ದಾರೆ, ಈ ಎಲ್ಲ ಕಬ್ಬಿನ ಉತ್ಪನ್ನದಿಂದ ಏನು ತಯಾರಾಗಿರ್ತದೆ ಸಕ್ಕರೆ ಇತ್ಯಾದಿ ಇತ್ಯಾದಿ, ಅದರಿಂದ ಹದಿನಾಲ್ಕು ಸಾವಿರ ಮೇಲ್ಪಟ್ಟು ಒಂದು ಟನ್ನಿಗೆ ಆ ಫ್ಯಾಕ್ಟ್ರಿ ಆದಾಯ ಬರ್ತದೆ. ರೈತರು ಕೇಳ್ತಾರೆ ಇರೋದೆಷ್ಟು? ಮೂರು ಸಾವಿರದ ಐದು ನೂರು ರೂಪಾಯಿ. ಕನಿಷ್ಠ ಹನ್ನೊಂದು ಸಾವಿರ ರೂಪಾಯಿ ಫ್ಯಾಕ್ಟರಿಯವರಿಗೆ ಬಿಟ್ಟು ಕೊಟ್ಟಿದ್ದಾರೆ ರೈತರು. ಬಿಟ್ಟು ಕೊಟ್ಟು ಬರೇ ಮೂರು ಸಾವಿರದ ಐದುನೂರು ಕೇಳಿದ್ರು ಕೂಡ ಒಂದು ವಾರಗಟ್ಟಲೆ ರಸ್ತೆಯಲ್ಲಿ ರೈತರು ಅಂಗಿ ಕಳೆದು, ಬಾರ್ಕೋಲ್ ಕಳೆದು, ಸೊಡ್ಡು ಹೊಡೆದು, ಕುಣಿದು ಒದ್ದಾಡಿ ಕಬ್ಬಿಗೆ ಹೊಡಿತಕ್ಕಂಥ ಎಣ್ಣೆಯನ್ನು ಕುಡಿತಕ್ಕಂಥ ಪ್ರಕರಣಗಳಾದರೂ ಕೂಡ ನಿನ್ನೆಯೇನೋ ಕರ್ನಾಟಕ ಸರ್ಕಾರ ಕಣ್ಣು ತೆರೆದು ಈ ಕರ್ನಾಟಕ ಸರ್ಕಾರದ ಕಾನೂನು ಹಾಗೂ ಸಂಸದೀಯ ವ್ಯವಹಾರಗಳ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಎಚ್ ಕೆ ಪಾಟೀಲ್ರನ್ನ ಕಳಿಸ್ಕೊಡ್ತು.
ಇದು ಎಂಥ ವಿಪರ್ಯಾಸ! ಜನ ಬಹಳ ಬುದ್ಧಿವಂತರಿದ್ದಾರೆ, ವಿಚಾರ ಮಾಡ್ತಾ ಇದ್ದಾರೆ. ಇದೇ ಸರ್ಕಾರ ರಚನೆ ಆಗಬೇಕಾದ್ರೆ, ಚುನಾವಣೆ ನಡೀಬೇಕಾದ್ರೆ ಯಾವ ಓಣಿಯಲ್ಲಿ ಯಾವ ಇದ್ದಾನೆ, ಯಾವ ಮಾತು ಕೇಳಿ ಜನ ಓಟ್ ಹಾಕ್ತಾರೆ. ಮನೆ ಮನೆ ಸಂಧಿ ಸಂಧಿ ತಿರುಗಿ ಮತ ಕೇಳ್ತಕ್ಕಂಥ ಜನಪ್ರತಿನಿಧಿಗಳು ಕಬ್ಬಿಗೆ ಕನಿಷ್ಠ ಬೆಲೆ ಕೊಡುವಲ್ಲಿ ವಿಫಲ ಆಗ್ತಾ ಇದೆ. ಅಲ್ಲಿ ಮಂತ್ರಿಗಳನ್ನ ಕಳಿಸಿ ನಾಟಕ ಮಾಡ್ತಾರೆ ಅಂತಕ್ಕಂಥ ಮಾತು ಕೂಡ ಇಡೀ ರಾಜ್ಯದ ಜನರು ಬಹಳ ಖೇದವಾಗಿ ಮಾತಾಡ್ತಾ ಇದ್ದಾರೆ. ಯಾಕ್ರಿ? ಸರ್ಕಾರಕ್ಕೆ ಅಧಿಕಾರ ಇದೆ, ಎಲ್ಲವನ್ನು ಪರಿಷ್ಕರಣೆ ಮಾಡಬೇಕು, ಎಲ್ಲವನ್ನು ತನಿಖೆ ಮಾಡಬೇಕು, ಮಾಡಿ ರೈತರಿಗೆ ಇಷ್ಟು ಬೆಲೆ ಕೊಡಬೇಕು ಅನ್ನೋದನ್ನ ಆದೇಶ ಮಾಡಬೇಕು. ನೀವು ನಿಜವಾಗಿ ಅದನ್ನು ವಿಚಾರಿಸಿ ಎಲ್ಲರೂ ಕೂಡಿ ತಿಳಿದುಕೊಂಡು ಮಾಡಿದ ಒಂದು ಆದೇಶಕ್ಕೆ ರೈತರು ತಲೆಬಾಗಬೇಕು, ಫ್ಯಾಕ್ಟ್ರಿಗಳು ತಲೆಬಾಗಬೇಕು. ಅದು ಸರ್ಕಾರ. ರೈತರು ಬೀದಿ ಇಳಿಯುವವರೆಗೆ ನೀವೇನು ಸುಮ್ಮನೆ ಕೂತಿದ್ರಲ್ಲ, ಇದು ಸರ್ಕಾರ ಅಲ್ಲ ಅಂತಕ್ಕಂಥ ಮಾತು ಕೇಳಿ ಬರ್ತಾ ಇದೆ. ಹ ಎಲ್ಲದಕ್ಕೂ ಬೇಕಾದ್ ಮಾಡ್ತೀರಿ, ಹೊಟ್ಟಿಗೆ ಅನ್ನ ಕೊಡ್ತಕ್ಕಂಥ ರೈತನ ಪರಿಸ್ಥಿತಿ ಇಲ್ಲಿವರೆಗೆ ಬಿಡ್ತೀರಿ ಅಂದಾಗ ನಿಂಬಲ್ಲಿ ನ್ಯಾಯ ಇದೆನಾ, ಮಾನವೀಯತೆ ಇದೆನಾ ಅಂತಕ್ಕಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಒಂದು ಇಷ್ಟೆಲ್ಲ ಆದ ನಂತರ ಬೆಳಗಾವಿ ಜಿಲ್ಲೆಯ ಒಬ್ಬರು ಸಚಿವರು ಅಲ್ಲಿ ವಿಸಿಟ್ ಮಾಡದೇ ಇರುವುದು ಬಹಳ ಗುಮಾನಿಗೆ ಕಾರಣವಾಗಿದೆ. ಯಾಕ್ರಿ ಮಾಡಲಿಲ್ಲ? ಎಲ್ಲಿ ಬೇಕಾದಲ್ಲಿ ಹೋಗಿ ಯಾವ್ಯಾವ ವಿಷಯದೊಳಗೆ ಬಾಯಿ ಹಾಕ್ತಕ್ಕಂಥ ಸಚಿವರು ಯಾಕೆ ಹೋಗ್ಲಿಲ್ಲ? ಬೆಳಗಾವಿ ಜಿಲ್ಲೆಗೆ ಇಬ್ಬರು ಸಚಿವರು, ನಮ್ಮದು ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸಾಹೇಬರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮೇಡಮ್ ಅವರು, ಹೆಬ್ಬಾಳ್ಕರ್ ಮೇಡಮ್ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್, ತಾಯಿ ಕರುಳು, ಬಹಳ ಹುಷಾರಿ, ಸಮಾಜ ಕಳಕಳಿ. ಅಮ್ಮ ಎಲ್ಲಿ ಹೋಯ್ತು ನಿನ್ನ ಮಕ್ಕಳು? ರೈತರು ಬೊಬ್ಬೆ ಹಾಕ್ತಾ ಇದ್ದಾರೆ, ಅಮ್ಮ ನೀನೆಲ್ಲಿ ಕುಳಿತಿರುವೆ ಅಂತ ಜನ ಕೇಳ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕ್ರಿ ಈ ತರ ನಡೀತಾ ಇದೆ ಅಂದ್ರೆ. ಇದು ಏನಾಗ್ತಾ ಇದೆ ಗೊತ್ತಾ? ಒಂದು ವೇಳೆ ಸರ್ಕಾರ ಅದಕ್ಕೆ ತಕ್ಕ ಬೆಲೆ ಕೊಡಿಸದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ಬಹಳ ಕೆಟ್ಟ ಪರಿಣಾಮವನ್ನ ಅನುಭವಿಸಬೇಕಾಗುತ್ತದೆ. ಇದು ಜನರಿಂದ ಮತದಿಂದ ಅಲ್ಲ, ಆ ಮೇಲಿರ್ತಕ್ಕಂಥ ಪರಮಾತ್ಮ ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ ಅಂತಕ್ಕಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಆದ್ದರಿಂದ ಈಗಲಾದರೂ ಕೂಡ ಸರ್ಕಾರ, ಸಚಿವರು, ಶಾಸಕರುಗಳು ಹ ಎಚ್ಚೆತ್ತುಕೊಂಡು ಅವರಿಗೆ ಯೋಗ್ಯ ಬೆಲೆಯನ್ನ ಕೊಟ್ಟು ಅವರ ಬೇಡಿಕೆಯನ್ನು ಈಡೇರಿಸಬೇಕು. ಇನ್ನೊಂದು ಮಾತು ಕೇಳಿ ಬರ್ತಾ ಇದೆ, ಅದು ಹೆಂಗ್ರಿ ಅಂತ ಕೇಳ್ತಾರೆ ಅವರು. ಯಾಕಂದ್ರೆ ಶುಗರ್ ಫ್ಯಾಕ್ಟ್ರಿ ಇರೋರೆಲ್ಲ ಅವ್ರದೇ, ಮತ್ತು ಯೋಗ್ಯ ಬೆಲೆ ಇವ್ರಿಗೆ ಕೊಡ್ಸ್ರೆ ಅವ್ರದ್ದೇನು ಉಳಿತದ? ಹಾಗಾದರೆ ರಾಜಕಾರಣಿಗಳು, ರಾಜಕಾರಣಿಗಳ ಸಂಬಂಧಿಕರ ಶುಗರ್ ಫ್ಯಾಕ್ಟ್ರಿಗಳನ್ನ ಬಂದ್ ಮಾಡಬೇಕು, ಬೇರೆ ಬಿಸ್ನೆಸ್ ಮೆನ್ಗಳು ಫ್ಯಾಕ್ಟ್ರಿ ತೆಗೆದ್ರೆ ಇವ್ರು ನ್ಯಾಯ ಬೆಲೆ, ನ್ಯಾಯವಾದ ಬೆಲೆ ಕೊಡಿಸ್ತಾರೆ ಅಂತಕ್ಕಂಥ ಮಾತು ಕೇಳಿ ಬರ್ತಾ ಇದೆ. ಹಾಗಾದರೆ ರಾಜಕಾರಣಿಗಳದ್ದು ಏನೇನು ಬಂದ್ ಮಾಡ್ತೀರಿ? ಆಸ್ಪತ್ರೆಗಳು ಬಂದ್ ಮಾಡ್ತೀರಾ? ಫ್ಯಾಕ್ಟ್ರಿಗಳನ್ನು ಬಂದ್ ಮಾಡ್ತೀರಾ? ಏನೇನು ಬಂದ್ ಮಾಡ್ತೀರಿ? ಹಾ, ಬಹಳ ಕಷ್ಟ ಅದ. ಅದಕ್ಕೆ ನಾವೇನು ಹೇಳ್ತೀವಿ, ರಾಜಕಾರಣಿಗಳಿರ್ಲಿ, ಅಧಿಕಾರಿಗಳಿರ್ಲಿ, ಸಾಮಾನ್ಯ ಜನರೇ ಇರಲಿ, ನ್ಯಾಯಯುತವಾಗಿ ವ್ಯಾಪಾರ ಮಾಡಿ. ತೂಕದಲ್ಲಿ ಮೋಸ, ಬೆಲೆಯಲ್ಲಿ ಮೋಸ ಇದೆ ಅಂತದ್ರಿ. ಮತ್ತೆ ವೇದಿಕೆ ಮೇಲೆ ಏರ್ ನಿಂತ್ರೆ ಆ ಮಹಾಭಾರತ ಕರ್ಣನು ಕೂಡ ನಾಚಬೇಕು ಅಂತ ದಾನಸೂರ ಮಾತುಗಳನ್ನು ಆಡ್ತೀರಿ. ಹ ಹಾಗಾಗಬಾರ್ದು. ದಯವಿಟ್ಟು ನಮ್ಮ ಮನವಿ ಇದೆ, ಆ ರೈತರ ಮನಸ್ಸನ್ನ, ರೈತರ ಆತ್ಮವನ್ನ ಕಳಕಳ ಅನಿಸಬೇಡಿ. ಅವರಿಗೆ ಒಳ್ಳೆಯ ಬೆಲೆಯನ್ನು ಕೊಟ್ಟು ತಾವು ಆ ರೈತರ ಆಶೀರ್ವಾದವನ್ನ ಪಡೆದುಕೊಳ್ತೀರಿ ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಹೇಳ್ತೇನೆ.